ಚಾಮರಾಜನಗರದಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಭಾರೀ ಮಳೆಗೆ ಬೆಳೆದಂತಹ ಬೆಳೆ ನಷ್ಟ ಆಗಿದೆ. ರೈತರು ಕಣ್ಣೀರು ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ರೈತರು ಪರದಾಡ್ತಾ ಇದ್ದಾರೆ. ಭಾರೀ ಮಳೆಯಿಂದ ಬಾಳೆ ತೋಟ ಸಂಪೂರ್ಣವಾಗಿ ನಾಶವಾಗಿರುವಂಥ ದೃಶ್ಯಾವಳಿಗಳನ್ನ ನೋಡ್ತಾ ಇರ್ಬೋದು. 6,000 ಬೇಡ, 1 ಲಕ್ಷ ಪರಿಹಾರ ನೀಡಿ ಅಂತೇಳಿ ರೈತನೋರ್ವ ಮನವಿಯನ್ನ ಮಾಡಿಕೊಂಡಿದ್ದಾನೆ. ಚಾಮರಾಜನಗರ ತಾಲೂಕಿನಾದ್ಯಂತ ಬಾಳೆ ಬೆಳೆ ನಾಶ ಆಗಿರೋದು, ಲಕ್ಷಾಂತರ ರೂಪಾಯಿ ಆದಾಯದ ನಿರೀಕ್ಷೆಯಲ್ಲಿ ರೈತರು ಇದ್ರು, ಆದರೆ ಆ ಆದಾಯಕ್ಕೆ ಈಗ ಕುತ್ತು ಬಂದಿದೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಗುಡುಗು ಸಹಿತ ಮಳೆ ಆಗಿದೆ ಅಲ್ಲಿ.
ಬಾಳೆ ಖರ್ಚು ಒಂದು ಗಿಡಗೆ ಬಿತ್ತನೆಗೆ ಸರ್ ನಾವು 15 ರೂಪಾಯಿ ಕೊಟ್ಟು ತಂದಿದ್ದು. ಅಲ್ಲಿಂದ ಇಲ್ಲಿವರೆಗೆ ಹೆಚ್ಚು ಕಮ್ಮಿ ಒಂದು ಎಕರೆಗೆ 1 ಲಕ್ಷ ರೂಪಾಯಿ ಬೀಳುತ್ತೆ ಸರ್. ಇದೇ ಫಸ್ಟ್ನೇ ಮಳೆ. ಮಳೆಗಿಂತ ಗಾಳಿನೇ ವಿಪರೀತ ಬಿದ್ದು ಪೂರ್ತಿ ನಮ್ಮ ಜೀವನನೇ ಹಾಳು. ಆದ್ದರಿಂದ ನಾವು ಬಡತನದಲ್ಲಿ ತುಂಬ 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 ಬಡತನದಲ್ಲಿ ಇರುವಂಥ ವ್ಯಕ್ತಿಗಳು. ಆದ್ದರಿಂದ ನಮಗೆ ಸೂಕ್ತ ಪರಿಹಾರ ಬೇಕು ಸರ್. ಇದನ್ನೇ ನಂಬ್ಕೊಂಡು 2 ಕಟ್ಟ 2 ಎಕರೆ ಸಂಪೂರ್ಣ ಸರ್ವನಾಶ ಆಗ್ಬಿಟ್ಟಿದೆ. ಅದರಿಂದ ದಯವಿಟ್ಟು ನಮಗೆ ನ್ಯಾಯ ಸಿಕ್ಕಿದಾಗ ಪರಿಹಾರ ನಮಗೆ ಕೊಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ ಸರ್.
ಈಗ ಬಾಳೆಗೆ ಎಷ್ಟು ಬೆಲೆ ಇತ್ತು ಮತ್ತೆ ನಿಮ್ಗೆ ಎಷ್ಟು ನಿರೀಕ್ಷೆ ಇತ್ತು?
ಒಂದು ನಮಗೆ ಒಂದು ಎಕರೆಗೆ ಒಂದು ಕಟ್ಟೆಗೆ 20 kg target sir. ಅದಕ್ಕಿಂತ ಮೇಲೆ ಹೊರತು ಕನಿಷ್ಠ ಅಂದರೆ 20 kg, 20ರಿಂದ 25ಕ್ಕೆ ಚೆನ್ನಾಗಿ ಓಡ್ತಿತ್ತು. ಅದರಿಂದ ಒಂದು ಕಟ್ಟೆಗೆ ನಾವು ಮಿನಿಮಮ್ ಅಂದ್ರೆ ಅದನ್ನೇ 20 kg average ಬರ್ತಿತ್ತು. ಒಂದು kgಗೆ 50 ರೂಪಾಯಿ ಲೆಕ್ಕದಂತೆ ಮಾಡ್ತಿದ್ವಿ ಸರ್.
1,500 ರೂಪಾಯಿ ಸಿಕ್ಕೋದು.
ಒಂದು ಕಟ್ಟೆಗೆ 1,500 ರೂಪಾಯಿ ನಿರೀಕ್ಷೆ ಇಟ್ಕೊಂಡಿದ್ವಿ ಸರ್. ಆ ಥರ 2350 ಕಟ್ಟೆ ಟೋಟಲಿ.
ಇವತ್ತು ಇಲ್ಲಿ ಬಂದು ಆಗಿರ್ತಕ್ಕಂಥ ಪರಿಸ್ಥಿತಿ, ಇಲ್ಲಿ ನೋಡ್ತಕ್ಕಂಥ ಪರಿಸ್ಥಿತಿ ಯಾರಿಗೂ ಬೇಡ, ಯಾವ ರೈತನಿಗೂ ಬೇಡ. ಇವತ್ತು ನಾವು ಅನ್ನ ತಿಂತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಮೂಲ ರೈತ. ಇವತ್ತು ಏನಾಗಿದೆ ಇಲ್ಲಿ, ಒಂದು ಗಾಳಿಗೆ ಸುಮಾರು ಹೆಚ್ಚು ಕಡಿಮೆ ಈ ನಮ್ಮ ತಾಲೂಕಿನಾದ್ಯಂತ ಅನೇಕ ಜಮೀನುಗಳು ನಾಶ ಆಗೋಗಿದ್ದಾವೆ. ಇವತ್ತಿನ ಪರಿಸ್ಥಿತಿನಲ್ಲಿ ಒಂದು ಎಕರೆನಲ್ಲಿ ಒಂದು ಬಾಳೆ ಬೆಳಿಬೇಕು ಅಂತ ಹೇಳಿದ್ರೆ ಮನುಷ್ಯ ಒಬ್ಬ ರೈತನಿಗೆ ಕಟಾವಿನಿಂದ ಹಿಡಿದು ಕಟಾವಿಗೆ ಬರೋವರೆಗೆ, ಬಿತ್ತನೆಯಿಂದ ಹಿಡಿದು ಕಟಾವಿಗೆ ಬರೋವರೆಗೆ ಹತ್ತತ್ರ ಒಂದು.
ಮಾಹಿತಿ ಕೊಡ್ತಾರೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಪ್ರತಿನಿಧಿ ಸುರೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಂದ್ರ, ಗುಡುಗು ಸಹಿತ ಮಳೆಯಾಗಿದೆ. ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಹಾನಿ ಆಗಿದೆ ಮಳೆಯಿಂದ, ಎಷ್ಟು ನಷ್ಟ ಆಗಿದೆ, ರೈತರು ಕೂಡ ಕಣ್ಣೀರು ಹಾಕ್ತಾ ಇರೋದನ್ನ ಗಮನಿಸಿದ್ವಿ ನಾವು. ಮಾಹಿತಿ ನೀಡ್ತಾ ಹೋಗೋದಾದ್ರೆ.
ಹೌದು ಸಂಪತ್, ಏನ್ ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ಸುರಿದ ಮಳೆಗೆ ಜನರು ಹರ್ಷಗೊಂಡಿದ್ದಾರೆ. ಮತ್ತೊಂದ್ ಕಡೆ ಬಾಳೆ ಬೆಳೆಗಾರರು ಮಾತ್ರ ಕಣ್ಣೀರು ಹಾಕುವಂತ ಪರಿಸ್ಥಿತಿ ತಂದೊಡ್ಡಿದೆ. ಶನಿವಾರ ಸುರಿದಂತ ಬಿರುಗಾಳಿ ಸಮೇತ ಮಳೆಗೆ ಹತ್ತಾರು ಸಾವಿರ ಬಾಳೆ ಗಿಡಗಳು ನೆಲಕಚ್ಚಿದ್ದು, ಲಕ್ಷಾಂತರ ರೂಪಾಯಿ ಏನೋ ಒಂದು ಆದಾಯದ ನಿರೀಕ್ಷೆಯಲ್ಲಿದ್ದಂತ ರೈತರಿಗೆ ಮಳೆ ಈ ತಣ್ಣೀರನ್ನ ಎರಚಿದೆ. ಚಾಮರಾಜನಗರ ತಾಲೂಕಿನ ದೇವರಾಜಪುರ, ಬ್ಯಾಡಮೂಡ್ಲು, ಉತ್ತುವಳ್ಳಿ, ದೊಡ್ಡಮೂಳೆ, ಮತ್ತೆ ಡೊಳ್ಳಿಪುರ ಸೇರಿದಂತೆ ಹತ್ತಾರು ಊರುಗಳಲ್ಲಿ ಕಟಾವಿಗೆ ಬಂದಿದ್ದ ನೂರಾರು ಎಕರೆ ಬಾಳೆ ನೆಲಕಚ್ಚಿದ್ದು, ಎಲ್ಲವೂ ಕೂಡ ಇನ್ನು 15ರಿಂದ 25 ದಿನಗಳಲ್ಲಿ ಒಂದು ಬಂಪರ್ ಲಾಭ ತಂದುಕೊಡ್ತಿದ್ದಂತ ಫಸಲು ಇದಾಗಿದೆ. ಸದ್ಯ ಮಾರುಕಟ್ಟೆಯಲ್ಲಿ ನೇಂದ್ರ ಬಾಳೆಗೆ ಕೆಜಿಗೆ 40 ರೂಪಾಯಿ, ಏಲಕ್ಕಿ ಬಾಳೆಗೆ 45 ರೂಪಾಯಿ, ಚಂದ್ರ ಬಾಳೆಗೆ 35 ರೂಪಾಯಿ ದರವಿದ್ದು, ಏನಿಲ್ಲ ಅಂದ್ರೂ ಕೂಡ 2 ಎಕರೆಯಲ್ಲಿ ಬೆಳೆದಂತ ರೈತ 12ರಿಂದ 15 ಲಕ್ಷ ರೂಪಾಯಿ ಅಧಿಕ ಆದಾಯವನ್ನ ಗಳಿಸ್ತಾ ಇದೆ. ಆದ್ರೆ ಬೆಲೆ ಇದ್ದ ಹೊತ್ತಲ್ಲೇ ಆ ಗಾಳಿಗೆ ಫಸಲು ನೆಲ ಕಚ್ಚಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರದ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ದೇವರಾಜಪುರ ಗ್ರಾಮದಲ್ಲಿ ಬಸವರಾಜ ಎಂಬುವರ ಒಂದು 4,500 ಬಾಳೆಕಟ್ಟೆಗಳನ್ನು ಹಾಕಿದ್ರು. ಇದರಲ್ಲಿ 3,200 ಬಾಳೆಕಟ್ಟೆಗಳು ನೆಲ ಕಚ್ಚಿದ್ದು, 8 ದಿನದಲ್ಲಷ್ಟೇ ಆತ ಕಟಾವನ್ನ ಮಾಡಬೇಕಾಗಿತ್ತು. ಆದ್ರೆ ಭಾರಿ ಗಾಳಿ ಮಳೆಗೆ ಆತನಿಗೆ ಭರಚರಡಿ ರೀತಿ ಅಪ್ಪಳಿಸಿದ್ದು, 17ರಿಂದ 20 ಲಕ್ಷ ರೂಪಾಯಿ ಆದಾಯವನ್ನ ಆತ ಕಳೆದುಕೊಂಡಿದ್ದಾನೆ. ಇನ್ನು ಸರ್ಕಾರದ ವತಿಯಿಂದ 1 ಎಕರೆ ಬಾಳೆ ಫಸಲಿಗೆ ಬೆಳೆ ಹಾನಿ ಪರಿಹಾರವಾಗಿ 6,000 ರೂಪಾಯಿ ಹಣವನ್ನ ಕೊಡ್ಲಾಗ್ತಾ ಇದೆ. ಇದು ನಮ್ಗೆ ಸಾಕಾಗುದಿಲ್ಲ ಅಂತಾನೂ ಕೂಡ ರೈತರು ಒತ್ತಾಯಿಸಿದ್ದಾರೆ. ಜೊತೆಗೆ ರೈತ ಮುಖಂಡರು ಸೇರಿದಂತೆ ವಿವಿಧ ಸಮುದಾಯದ ಮುಖಂಡರು ಕೂಡ ಒತ್ತಾಯಿಸಿದ್ದಾರೆ. ಕೇವಲ 1 ಎಕರೆಗೆ 6,000 ರೂಪಾಯಿ ಬೆಳೆ ಹಾನಿ ಪರಿಹಾರ ಕೊಡ್ತಿರುವುದು ತೀರಾ ಅವೈಜ್ಞಾನಿಕವಾಗಿದೆ. ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವುದು ಇದೇ ಕಾರಣಕ್ಕೋಸ್ಕರವಾಗಿ ರೈತರನ್ನ ಸಾಲದ ಸುಳಿಯಿಂದ ಮತ್ತೆ ಆತ್ಮಹತ್ಯೆ ದಾರಿಯಿಂದ ಬಚಾವ್ ಮಾಡಬೇಕಾಗಿದ್ದು ಸರ್ಕಾರದ ಹೊಣೆಗಾರಿಕೆಯಾದ ಹಿನ್ನೆಲೆಯಲ್ಲಿ 1 ಎಕರೆಗೆ 1 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಸ್ಥಳೀಯರು ಒತ್ತಾಯಿಸಿದ್ದಾರೆ.
Okay,
ಸಂಪತ್.
thank you Surendra ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.